SimpleSamvaada Kannada YouTube ಚಾನೆಲ್ಗೆ ಎಲ್ರಿಗೂ ಸ್ವಾಗತ.
ನಮಸ್ಕಾರ ಎಲ್ರಿಗೂ.
ನಮ್ಮ ಪ್ರ್ಯಾಕ್ಟಿಕಲ್ ಭಗವದ್ಗೀತೆ ಸರಣಿಯ ಇನ್ನೊಂದು ಅಧ್ಯಾಯದ ಆಳವಾದ ಚರ್ಚೆಗೆ ಸ್ವಾಗತ. ಈ ಸರಣಿಯ ಉದ್ದೇಶ ಎಲ್ರಿಗೂ ಗೊತ್ತಿದೆ ಅನ್ಕೋತೀನಿ. ಅಂದ್ರೆ ಗೀತೆಯ ಪ್ರತಿ ಅಧ್ಯಾಯದಿಂದ ನಮ್ಮ ಡೇ ಟು ಡೇ ಲೈಫ್ಗೆ ಬೇಕಾದ ಮುಖ್ಯವಾದ ಪ್ರ್ಯಾಕ್ಟಿಕಲ್ ಇನ್ಸೈಟ್ಸ್ ತೆಗೆಯೋದು.
ಹೌದು, ಗೀತೆಯನ್ನ ಬರೀ ಒಂದು ಗ್ರಂಥ ಅಂತ ನೋಡದೆ ಅದರಲ್ಲಿರೋ ಲೈಫ್ ಲೆಸನ್ಸ್ನ ಹೇಗೆ ನಮ್ಮ ಬದುಕಲ್ಲಿ ತರ್ಬೋದು ಅಂತ ನೋಡೋ ಪ್ರಯತ್ನ ಇದು. ತಿಳುವಳಿಕೆ ಜೊತೆಗೆ ಅನುಷ್ಠಾನ ಮುಖ್ಯ.
ಕರೆಕ್ಟಾಗಿ ಹೇಳಿದ್ರಿ. ಇವತ್ತು ನಾವು ಹದಿನೇಳನೇ ಅಧ್ಯಾಯ ಶ್ರದ್ಧಾತ್ರಯ ವಿಭಾಗ ಯೋಗ, ಅಂದ್ರೆ ಮೂರು ತರಹದ ನಂಬಿಕೆಗಳು, ಶ್ರದ್ಧೆಗಳು, ಇದರ ಬಗ್ಗೆ ಮಾತಾಡೋಣ.
ಹ್ಮ್
ನಮ್ಮ ನಂಬಿಕೆ ಅಂದ್ರೆ ಶ್ರದ್ಧೆ ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ಜೀವನದ ದಾರಿಯನ್ನ ಹೇಗೆ ಡಿಸೈಡ್ ಮಾಡುತ್ತೆ ಅನ್ನೋದು ಇವತ್ತಿನ ಫೋಕಸ್.
ಹೌದು, ಇದು ಬಹಳ ಇಂಟ್ರೆಸ್ಟಿಂಗ್ ಅಧ್ಯಾಯ. ಯಾಕಂದ್ರೆ ಶ್ರದ್ಧೆ ಅನ್ನೋದು ಅದು ಎಲ್ಲರಲ್ಲೂ ಇರುತ್ತೆ, ಸಹಜವಾದದ್ದು.
ಹ್ಮ್
ಅದರ ಅದ್ರ ಹೇಗೆ ಬೇರೆ ಬೇರೆ ರೂಪ ತಗೊಳ್ಳುತ್ತೆ, ನಮ್ಮ ಮೇಲೆ ಅದರ ಪ್ರಭಾವ ಏನು, ಇದನ್ನ ಕೃಷ್ಣ ಇಲ್ಲಿ ತುಂಬಾನೇ ಕ್ಲಿಯರಾಗಿ ಹೇಳ್ತಾನೆ.
ಹಾಗಾದ್ರೆ ಶುರು ಮಾಡೋಣ. ಹದಿನೇಳನೇ ಅಧ್ಯಾಯದ ಬೇಸಿಕ್ ಐಡಿಯಾ ಏನು? ಇದರ ಮುಖ್ಯ ವಿಷಯವೇನು?
ಇದು ಶುರುವಾಗೋದೇ ಅರ್ಜುನನ ಒಂದು ಪ್ರ್ಯಾಕ್ಟಿಕಲ್ ಪ್ರಶ್ನೆಯಿಂದ. ಅವನು ಕೇಳ್ತಾನೆ, ಕೃಷ್ಣ, ಈಗ ಲೋಕದಲ್ಲಿ ಎಷ್ಟೋ ಜನ ಅವರ ಶಾಸ್ತ್ರ ಗಿಸ್ತ್ರ ಏನೂ ಓದಿರೋದಿಲ್ಲ, ಅದರ ರೂಲ್ಸ್ ಪಾಲ್ಸಲ್ಲ, ಆದರೆ ಅವರಿಗೆ ಭಯಂಕರ ಶ್ರದ್ಧೆ ಮತ್ತು ಭಕ್ತಿ ಇರುತ್ತೆ.
ಹ್ಮ್ ಹ್ಮ್
ಅವ್ರು ತಮ್ಮದೇ ಸ್ಟೈಲಲ್ಲಿ ಪೂಜೆ ಮಾಡ್ತಾರೆ. ಇಂಥವರ ಸ್ಥಿತಿ ಏನು? ಅವರ ಶ್ರದ್ಧೆ ಸತ್ವವೋ ರಜಸ್ಸೋ ತಮಸ್ಸೋ ಅಂತ.
ಹ್ಮ್ ಹೌದು, ಇದು ಈಗ್ಲೂ ನಾವು ನೋಡ್ತೀವಲ್ಲ, ಶಾಸ್ತ್ರ ಗೊತ್ತಿಲ್ದಿದ್ರು ದೇವ್ರು ಅಂದ್ರೆ ಅಷ್ಟೊಂದು ನಂಬಿಕೆ ಇಟ್ಕೊಂಡಿರೋರು ಎಷ್ಟು ಜನ ಇಲ್ವಾ?
ಹೌದು. ಹೌದು,
ಅವರ ನಂಬಿಕೆ ಅದು ಯಾವ ಕ್ಯಾಟಗರಿ ಅಂತ ಅನ್ಸುತ್ತೆ.
ಎಕ್ಸಾಕ್ಟ್ಲಿ. ಅದಕ್ಕೆ ಕೃಷ್ಣ ಕೊಡೋ ಉತ್ತರ ಇದೆಯಲ್ಲ, ಅದೇ ಈ ಅಧ್ಯಾಯದ ಕೋರ್. ಅವನು ಹೇಳ್ತಾನೆ, ಅರ್ಜುನ, ಪ್ರತಿಯೊಬ್ಬ ಮನುಷ್ಯನ ಶ್ರದ್ಧೆ ಅವನು ಒಳಗಿನ ಆ ಸಹಜ ಸ್ವಭಾವಕ್ಕೆ ತಕ್ಕ ಹಾಗೆ ಇರುತ್ತೆ.
ಓ,
ಈ ಸ್ವಭಾವ ಇದೆಯಲ್ಲ, ಇದು ಮೂರು ಗುಣಗಳಿಂದ ಸತ್ವ, ರಜಸ್ಸು, ತಮಸ್ಸು ಇದರಿಂದ ಪ್ರಭಾವ ಆಗಿರುತ್ತೆ.
ಅಂದ್ರೆ ನಮ್ಮಲ್ಲಿ ಯಾವ ಗುಣ ಡಾಮಿನೆಂಟ್ ಆಗಿದೆಯೋ ನಮ್ಮ ನಂಬಿಕೆಯ ಆ, ಕಲರ್ ಕೂಡ ಅದೇ ಇರುತ್ತೆ ಅನ್ಬಹುದಾ?
ಹೌದು, ಹಾಗೇನೆ. ಕೃಷ್ಣ ಮುಂದುವರೆದು ಶ್ರದ್ಧಾಮಯೋಯಂ ಪುರುಷೋ ಯೋ ಯಶ್ರದ್ಧಃ ಸ ಏವ ಸಹ ಅಂತಾನೆ. ಅಂದ್ರೆ ಯಾವ ವ್ಯಕ್ತಿಯ ಶ್ರದ್ಧೆ ಹೇಗಿರುತ್ತೋ ಅವನು ಹಾಗೇ ಇರ್ತಾನೆ ಅಂತ ಕ್ಲಿಯರಾಗಿ ಹೇಳ್ತಾನೆ. ಈ ಶ್ರದ್ಧೆನೇ ಅವನು ಪೂಜೆ ಮಾಡೋ ದೇವರು, ಇಷ್ಟಪಡೋ ಆಹಾರ, ಮಾಡೋ ಯಜ್ಞ, ತಪಸ್ಸು, ದಾನ ಎಲ್ಲವನ್ನೂ ಡಿಸೈಡ್ ಮಾಡುತ್ತೆ ಅಂತ ವಿವರಿಸ್ತಾನೆ. ಕೊನೆಗೆ ಒಬ್ಬ ವ್ಯಕ್ತಿಯ ಪರ್ಸನಾಲಿಟಿ ಮತ್ತು ಅವನ ಫ್ಯೂಚರ್ ಡೆಸ್ಟಿನಿ ಇದನ್ನ ಡಿಸೈಡ್ ಮಾಡೋದೇ ಅವನ ಶ್ರದ್ಧೆ ಅಂತ ಸ್ಟ್ರೆಸ್ ಮಾಡ್ತಾನೆ.
ಅಂದ್ರೆ ನಾವು ಡೀಪಾಗಿ ಏನನ್ನ ನಂಬ್ತೀವೋ ಅದು ಬರೀ ನಂಬಿಕೆಯಾಗಿ ಉಳಿಯಲ್ಲ, ನಮ್ಮ ಇಡೀ ಜೀವನದ ಡಿಸೈನ್ ಆಗಿ ಬದಲಾಗತ್ತೆ ಅನ್ನೋದು ಸ್ವಲ್ಪ ಆಶ್ಚರ್ಯನೇ.
ಖಂಡಿತ. ಇದರಲ್ಲಿ ಕೊನೆಗೆ ಓಂ ತತ್ಸತ್ ಅನ್ನೋ ಮೂರು ಪದಗಳ ಇಂಪಾರ್ಟೆನ್ಸ್ ಕೂಡ ಕೃಷ್ಣ ಹೇಳ್ತಾನೆ. ನಾವು ಮಾಡೋ ಕೆಲಸಗಳನ್ನ ಹೇಗೆ ಪ್ಯೂರಿಫೈ ಮಾಡ್ಬೋದು, ಒಂದು ದೈವಿಕ ಟಚ್ ಕೊಡ್ಬೋದು ಅಂತ. ಅದರ ಬಗ್ಗೆ ಆಮೇಲೆ ನೋಡೋಣ.
ಸರಿ, ಹಾಗಾದ್ರೆ ಈ ಅಧ್ಯಾಯದಿಂದ ನಮ್ಗೆ ಸಿಗುವ ಮೇನ್ ಇನ್ಸೈಟ್ಸ್ ಏನು? ಒಂದೊಂದಾಗಿ ನೋಡೋಣ. ಮೊದಲನೇದು, ನಮ್ಮ ಪೂಜೆ ದೇವರ ಬಗ್ಗೆ ಹೇಳೋದಕ್ಕಿಂತ ನಮ್ಮ ಒಳಗಿನ ಗುಣದ ಬಗ್ಗೆ ಜಾಸ್ತಿ ಹೇಳುತ್ತೆ ಅಂತ ಹೇಳಿದ್ರಿ. ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಹ್ಮ್ ಖಂಡಿತ. ಕೃಷ್ಣನ ಪ್ರಕಾರ ಸತ್ವಗುಣ ಇರೋ ವ್ಯಕ್ತಿ ದೇವತೆಗಳನ್ನ ಪೂಜೆ ಮಾಡ್ತಾನೆ. ಅಂದ್ರೆ ಜ್ಞಾನ, ಶಾಂತಿ, ಒಳ್ಳೆತನ, ಇವುಗಳ ಸಿಂಬಲ್ಸ್ ಏನಿದೆಯೋ ಆ ಶಕ್ತಿಗಳನ್ನ.
ಅವರ ಪ್ರೇಯರ್ಸ್ ಹೇಗಿರುತ್ತೆ?
ಅವರ ಪ್ರಾರ್ಥನೆ ಹೆಚ್ಚಾಗಿ ಲೋಕ ಕಲ್ಯಾಣಕ್ಕೆ, ಒಳ್ಳೆ ಬುದ್ಧಿ ಕೊಡು, ಜ್ಞಾನ ಕೊಡು, ಹೀಗಿರುತ್ತೆ, ನಿಸ್ವಾರ್ಥವಾಗಿ.
ಓಕೆ, ಅದೇ ರಜೋಗುಣ ಜಾಸ್ತಿ ಇರೋರಾದ್ರೆ?
ರಜೋಗುಣ ಇರೋರು ಯಕ್ಷರನ್ನ, ರಾಕ್ಷಸರನ್ನ ಪೂಜಿಸ್ತಾರೆ ಅಂತಾನೆ ಕೃಷ್ಣ. ಅಂದ್ರೆ ಅದರ ಅರ್ಥ ಅವರು ಪವರ್, ದುಡ್ಡು, ಹೆಸರು, ಸ್ಟ್ರೆಂತ್ ಈ ತರಹದ ಲೌಕಿಕ ರಿಸಲ್ಟ್ಸ್ ಕೊಡೋ ಶಕ್ತಿಗಳ ಹಿಂದೆ ಹೋಗ್ತಾರೆ.
ಹ್ಮ್
ಅವರ ಪ್ರೇಯರ್ ಹೆಚ್ಚಾಗಿ ಸೆಲ್ಫ್ ಗೇನ್, ಸಕ್ಸೆಸ್, ಬೇರೆಯವರ ಮೇಲೆ ಡಾಮಿನೆನ್ಸ್ ಇದರ ಸುತ್ತ ಇರುತ್ತೆ.
ಇನ್ನು ತಮೋಗುಣ, ಅವರ ಪೂಜೆ?
ತಮೋಗುಣ ಮುಖ್ಯವಾಗಿರೋರು ಭೂತಪ್ರೇತಗಳನ್ನ, ಕ್ಷುದ್ರ ಶಕ್ತಿಗಳನ್ನ ಪೂಜಿಸ್ತಾರೆ. ಅಂದ್ರೆ ಅವರ ನಂಬಿಕೆ ಅದು ಅಜ್ಞಾನ, ಮೂಢನಂಬಿಕೆ, ಕೆಲವೊಮ್ಮೆ ಡಿಸ್ಟ್ರಕ್ಟಿವ್ ವಿಷಯಗಳ ಕಡೆ ಇರುತ್ತೆ.
ಹೋ.
ಅವರು ಬೇರೆಯವರಿಗೆ ಕೆಡುಕು ಬಯಸೋದು ಅಥವಾ ತೀರಾ ಡಾರ್ಕ್ ಇಂಟೆನ್ಷನ್ಸ್ ಇಟ್ಕೊಂಡು ಪ್ರಾರ್ಥನೆ ಮಾಡಬಹುದು.
ಇದು ಕೇಳೋಕೆ ಸ್ವಲ್ಪ ಹಾರ್ಶ್ ಅನ್ಸಿದ್ರು ನಮ್ಮ ಸುತ್ತಮುತ್ತ ನೋಡಿದ್ರೆ ಇದ್ರ ರಿಫ್ಲೆಕ್ಷನ್ ಕಾಣ್ಸತ್ತಲ್ವಾ? ಕೆಲವರು ಶಾಂತಿಗಾಗಿ, ಜ್ಞಾನಕ್ಕಾಗಿ ದೇವಸ್ಥಾನಕ್ ಬಂದ್ರೆ, ಇನ್ನು ಕೆಲವರು ಲಾಟ್ರಿ ಹೊಡಿಲಿ ಅಥವಾ ಶತ್ರು ಹಾಳಾಗ್ಲಿ ಅಂತ ಪ್ರಾರ್ಥಿಸೋದು ಇದೇ ಇದೆ.
ಹೌದು.
ಅಂದ್ರೆ ನಾವೇನ್ ಕೇಳ್ತೀವಿ ಅನ್ನೋದೇ ನಮ್ಮ ಒಳಗಿನ ಸ್ಥಿತಿಯ ಒಂದು ಥರ್ಮಾಮೀಟರ್ ಇದ್ದಾಗೆ.
ಸರಿಯಾದ ಹೋಲಿಕೆ. ನಮ್ಮ ಪ್ರಾರ್ಥನೆ, ನಮ್ಮ ನಂಬಿಕೆ, ಆ ನಂಬಿಕೆಯ ಸಬ್ಜೆಕ್ಟ್ ಇದೆಯಲ್ಲ, ಅದೇ ನಮ್ಮ ಗುಣವನ್ನ ಕ್ಲಿಯರ್ ಆಗಿ ತೋರಿಸ್ಬಿಡುತ್ತೆ. ನಮ್ಮ ಡೈಲಿ ಪ್ರಯಾರಿಟೀಸ್, ನಾವು ಯಾವ್ದಕ್ಕೆ ವ್ಯಾಲ್ಯೂ ಕೊಡ್ತೀವಿ, ಅದೇ ನಮ್ಮ ಶ್ರದ್ಧೆಯ ಡೈರೆಕ್ಷನ್.
ಹೌದು, ಇದು ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋಕೆ ಒಳ್ಳೆ ಮಿರರ್.
ಇನ್ನು ಎರಡನೇ ಇನ್ಸೈಟ್, ನಾವು ತಿನ್ನೋ ಆಹಾರ ಬರೀ ದೇಹಕ್ಕಲ್ಲ, ನಮ್ಮ ಮನಸ್ಸಿನ ಸ್ಥಿತಿ ಮತ್ತು ನಂಬಿಕೆಗೂ ಕನ್ನಡಿ. ಇದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್.
ಹೌದಾ? ಆಹಾರಕ್ಕೂ ಮನಸ್ಸಿಗೂ ಲಿಂಕ್ ಇದೆ ಅಂತ ಗೊತ್ತು. ಆದ್ರೆ ಅದು ನಮ್ಮ ಶ್ರದ್ಧೆಯನ್ನೂ ರಿಫ್ಲೆಕ್ಟ್ ಮಾಡುತ್ತೆ ಅಂದ್ರೆ ಹೇಗೆ?
ಕೃಷ್ಣ ಮೂರು ಟೈಪ್ ಆಹಾರಗಳನ್ನ ವಿವರಿಸ್ತಾನೆ. ಫಸ್ಟ್ ಸಾತ್ವಿಕ ಆಹಾರ. ಇದು ಆಯುಷ್ಯ, ಸತ್ವ ಅಂದ್ರೆ ಎನರ್ಜಿ, ಆರೋಗ್ಯ, ಸುಖ, ಪ್ರೀತಿ ಇದನ್ನೆಲ್ಲ ಜಾಸ್ತಿ ಮಾಡುತ್ತೆ.
ಹ್ಮ್ ಅಂದ್ರೆ?
ಅಂದ್ರೆ ಫ್ರೆಶ್ ಆಗಿರೋದು, ರಸಭರಿತ, ಸ್ನಿಗ್ಧ ಅಂದ್ರೆ ನರಿಶಿಂಗ್, ಸ್ಥಿರ ಅಂದ್ರೆ ಲಾಂಗ್ ಲಾಸ್ಟಿಂಗ್ ಎನರ್ಜಿ ಕೊಡೋದು, ಮನಸ್ಸಿಗೆ ಹಿತವಾದದ್ದು. ಫಾರ್ ಎಕ್ಸಾಂಪಲ್ ಹಣ್ಣು, ತರಕಾರಿ, ಧಾನ್ಯಗಳು, ಹಾಲು, ತುಪ್ಪ, ನಟ್ಸ್.
ಓಕೆ, ಇದು ಮನಸ್ಸಿಗೆ ಕ್ಲಾರಿಟಿ ಕೊಡುತ್ತೆ ಅಂದ್ರ?
ಹೌದು, ಶಾಂತಿ, ಕ್ಲಾರಿಟಿ ಕೊಡುತ್ತೆ.
ಸರಿ, ಇನ್ನು ಎರಡನೇದು ರಾಜಸಿಕ ಆಹಾರ.
ರಾಜಸಿಕ ಅಂದ್ರೆ ಅತಿಯಾದ ಕಹಿ, ಹುಳಿ, ಉಪ್ಪು, ಖಾರ, ಬಿಸಿ, ಡ್ರೈ ಆಗಿರೋದು ದಾಹ ಉಂಟು ಮಾಡೋದು. ಇದು ದುಃಖ, ಶೋಕ, ರೋಗ ತರುತ್ತೆ ಅಂತ ಹೇಳ್ತಾನೆ.
ಉದಾಹರಣೆಗೆ?
ಈಗ ತುಂಬ ಮಸಾಲೆ ಪದಾರ್ಥ, ಉಪ್ಪಿನಕಾಯಿ, ಜಾಸ್ತಿ coffee, tea, deep fried items ಇವೆಲ್ಲ. ಇವು ಟೆಂಪ್ರರಿಯಾಗಿ ಕಿಕ್ ಕೊಡ್ಬೋದು, ಆದರೆ ಮನಸ್ಸಲ್ಲಿ ಚಂಚಲತೆ, ರೆಸ್ಟ್ಲೆಸ್ನೆಸ್ ತರುತ್ತೆ.
Got it. ಕೊನೆಯದಾಗಿ ತಾಮಸಿಕ ಆಹಾರ.
ತಾಮಸಿಕ ಅಂದ್ರೆ ಸರಿಯಾಗಿ ಬೇಯಿಸದೇ ಇರೋದು, ರಸ ಇಲ್ಲದ್ದು, ಕೆಟ್ಟ ಸ್ಮೆಲ್ ಬರೋದು, ಹಳಸಿದ್ದು, ಎಂಜಲು, ಅಶುದ್ಧವಾದದ್ದು.
ಅಂದ್ರೆ?
ತುಂಬಾ ಹೊತ್ತು ಮುಂಚೆ ಮಾಡಿಟ್ಟಿದ್ದು, junk food, heavy non veg, alcohol, ಅತಿ ನಿದ್ದೆ ತರಿಸೋ ಪದಾರ್ಥಗಳು ಇವೆಲ್ಲ. ಇದು ಲೇಸಿನೆಸ್, ಇಗ್ನೋರೆನ್ಸ್, ಕನ್ಫ್ಯೂಷನ್, ಡಲ್ನೆಸ್ ಇದಕ್ಕೆಲ್ಲ ಕಾರಣ ಆಗುತ್ತೆ.
ನಿಜಕ್ಕೂ ನಾವು ಯಾವ ಫುಡ್ ಇಷ್ಟಪಟ್ಟು ತಿಂತೀವೋ ಅದು ನಮ್ಮ ಮೂಡ್ ಹೇಳ್ತಿದೆ ಅಲ್ವಾ? ಫ್ರೆಶ್ ಸಲಾಡ್ ತಿಂದ್ರೆ ಲೈಟ್ ಆಗಿ ಆಕ್ಟಿವ್ ಆಗಿ ಫೀಲ್ ಆಗುತ್ತೆ. ಆದ್ರೆ ಹೆವಿ ಫ್ರೈಡ್, ಸ್ಟೇಲ್ ಫುಡ್ ತಿಂದ್ರೆ ಒಂದು ತರಹ ಜಡತ್ವ, ಇರಿಟೇಷನ್.
ಹೌದು ಹೌದು.
ಫುಡ್ ಚಾಯ್ಸ್ ನಮ್ಮ ಓವರಾಲ್ ಹೆಲ್ತ್ ಜೊತೆ ನಮ್ಮ ಮೆಂಟಲ್ ಸ್ಟೇಟ್ಗೂ ಇಂಡಿಕೇಟರ್.
ಖಂಡಿತ. ಉಪನಿಷತ್ತಲ್ಲೂ ಹೇಳುತ್ತೆ, ಅನ್ನಮಯಂ ಹಿ ಸೌಮ್ಯ ಮನಃ ಅಂತ. ಮನಸ್ಸು ಅನ್ನದಿಂದ ಆಗುತ್ತೆ. ಗೀತೆ ಅದನ್ನೇ ಮೂರು ಗುಣಗಳ ಫ್ರೇಮ್ವರ್ಕ್ನಲ್ಲಿ ಹೇಳುತ್ತೆ. ನಮ್ಮ ಆಹಾರ ಪದ್ಧತಿ ನಮ್ಮ ಶ್ರದ್ಧೆಯ ಕ್ವಾಲಿಟಿಯನ್ನ ಇಂಪ್ರೂವ್ ಅಥವಾ ಡೌನ್ ಮಾಡೋಕೆ ಹೆಲ್ಪ್ ಮಾಡುತ್ತೆ.
ಈಗ ಮೂರನೇ ಇನ್ಸೈಟ್, ಒಳ್ಳೆ ಕೆಲ್ಸ ಮಾಡಿದ್ರೂ ಅದರ ಹಿಂದಿನ ಭಾವ ಅದರ ಕ್ವಾಲಿಟಿ ಡಿಸೈಡ್ ಮಾಡುತ್ತೆ. ಅಂದ್ರೆ ಸ್ಯಾಕ್ರಿಫೈಸ್, ಆಸ್ಟೆರಿಟಿ, ಚಾರಿಟಿ ಇವು ಕೂಡ ಸತ್ವ, ರಜಸ್, ತಮಸ್ ಆಗಿರುತ್ತಾ?
ಹೌದು, ಕೃಷ್ಣ ಇವನ್ನು ಮೂರು ಟೈಪ್ಸ್ ಆಗಿ ಡಿವೈಡ್ ಮಾಡ್ತಾನೆ. ಸಾತ್ವಿಕ ತ್ಯಾಗ, ತಪಸ್ಸು, ದಾನ. ಅಂದ್ರೆ ಯಾವುದೇ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡದೆ, ಇದು ನನ್ನ ಡ್ಯೂಟಿ ಅನ್ನೋ ಭಾವನೆಯಿಂದ, ಶಾಸ್ತ್ರ ಹೇಳಿದ ಹಾಗೆ ಶ್ರದ್ಧೆಯಿಂದ, ಸರಿಯಾದ ಜಾಗ, ಟೈಮ್ ಮತ್ತು ಎಲಿಜಿಬಲ್ ವ್ಯಕ್ತಿಗೆ ಮಾಡೋದು.
ಉದಾಹರಣೆಗೆ?
ಈಗ ಯಾವುದೇ ಪಬ್ಲಿಸಿಟಿ, ಹೆಸರು ಬಯಸದೆ ನಿಜವಾಗ್ಲೂ ಅಗತ್ಯ ಇರೋರಿಗೆ ರೆಸ್ಪೆಕ್ಟಿಂದ ಹೆಲ್ಪ್ ಮಾಡೋದು, ಅಥವಾ ಬಾಡಿ ಮೈಂಡ್ ಡಿಸಿಪ್ಲಿನ್ಗಾಗಿ, ಸ್ಪಿರಿಚುವಲ್ ಗೋಲ್ಗಾಗಿ ಕಷ್ಟ ಸಹಿಸೋದು, ಅದು ಸಾತ್ವಿಕ ತಪಸ್ಸು.
ಸರಿ, ಇನ್ನು ರಾಜಸಿಕ?
ರಾಜಸಿಕ ಅಂದ್ರೆ ಹೆಸರಿಗೋಸ್ಕರ, ಗೌರವಕ್ಕೋಸ್ಕರ, ಪಬ್ಲಿಸಿಟಿಗೋಸ್ಕರ, ಅಥವಾ ಫ್ಯೂಚರ್ನಲ್ಲಿ ಏನೋ ಲಾಭ ಸಿಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ನಿಂದ ಮಾಡೋದು.
ಅಂದ್ರೆ ಶೋ ಆಫ್.
ಹೌದು, ದೊಡ್ಡ ಡೊನೇಷನ್ ಮಾಡಿ ಅದನ್ನ ಎಲ್ರಿಗೂ ಗೊತ್ತಾಗೋ ಹಾಗೆ ಮಾಡೋದು, ಅಥವಾ ತನ್ನಂತಾನು ಗ್ರೇಟ್ ಅಂತ ತೋರ್ಸ್ಕೊಳ್ಳಕ್ಕೆ ಫಿಸಿಕಲಿ ಕಷ್ಟ ಆದ್ರೂ ಆಡಂಬರಕ್ಕೆ ವ್ರತ, ಉಪವಾಸ ಮಾಡೋದು.
ಓಕೆ, ಇನ್ನು ತಾಮಸಿಕ?
ತಾಮಸಿಕ ಅಂದ್ರೆ ರಾಂಗ್ ಪ್ಲೇಸ್, ರಾಂಗ್ ಟೈಮ್, ಅನರ್ಹರಿಗೆ ಡಿಸ್ರೆಸ್ಪೆಕ್ಟ್ಫುಲ್ ಆಗಿ, ರೂಲ್ಸ್ ಫಾಲೋ ಮಾಡದೆ, ತಿಳುವಳಿಕೆ ಇಲ್ಲದೆ ಮಾಡೋದು.
ಹ್ಮ್
ಅಥವಾ ಮೂಢನಂಬಿಕೆಯಿಂದ ತನಗೆ ಕಷ್ಟ ಕೊಟ್ಕೊಂಡು ಅಥವಾ ಬೇರೆಯವರಿಗೆ ತೊಂದರೆ ಕೊಟ್ಟು ಮಾಡೋ ತಪಸ್ಸು, ಕೇರ್ಲೆಸ್ ಆಗಿ ಯಾರಿಗೋ ಏನೋ ಬಿಸಾಕಿದ ಹಾಗೆ ದಾನ ಮಾಡೋದು.
ಇದರರ್ಥ ನಾವು ಮಾಡೋ ಆಕ್ಷನ್ಗಿಂತ ಅದರ ಹಿಂದಿನ ನಮ್ಮ ಇಂಟೆನ್ಷನ್, ಮನೋಭಾವ ತುಂಬಾನೇ ಮ್ಯಾಟರ್ ಆಗುತ್ತೆ. ದಾನ ಮಾಡೋದು ಒಳ್ಳೇದೇ, ಆದ್ರೆ ಅದನ್ನ ಬರೀ ಹೆಸರು ಬರಲಿ ಅಂತ ಮಾಡಿದ್ರೆ ಅದು ರಾಜಸಿಕ.
ಹೌದು.
ನಿಸ್ವಾರ್ಥವಾಗಿ ಡ್ಯೂಟಿ ಅಂತ ಮಾಡಿದ್ರೆ ಮಾತ್ರ ಸಾತ್ವಿಕ. ಇದು ನಾವು ಮಾಡೋ ಸೇವೆ, ಹೆಲ್ಪ್ ಎಲ್ಲದಕ್ಕೂ ಅಪ್ಲೈ ಆಗುತ್ತೆ ಅಲ್ವಾ?
ಖಚಿತವಾಗಿ. ಆಕ್ಷನ್ನ ಔಟ್ವರ್ಡ್ ಫಾರ್ಮ್ಗಿಂತ ಅದರ ಹಿಂದಿನ ಇಂಟರ್ನಲ್ ಫೀಲಿಂಗೇ ಗೀತೆಲಿ ಹೆಚ್ಚು ಇಂಪಾರ್ಟೆನ್ಸ್. ಆ ಭಾವನೆಯೇ ಆ ಆಕ್ಷನ್ನ ಕ್ವಾಲಿಟಿಯನ್ನ ಡಿಸೈಡ್ ಮಾಡುತ್ತೆ.
ಈಗ ನಾಲ್ಕನೇ ಪಾಯಿಂಟ್, ಓಂ ತತ್ಸತ್. ಇದು ಬರೀ ಮಂತ್ರ ಅಲ್ಲ, ಅಹಂಕಾರ ಮೀರಿ ಕೆಲ್ಸ ಮಾಡೋಕೆ ಒಂದು ಸಿಂಪಲ್ ವೇ ಅಂದ್ರಿ. ಇದೇನು?
ಓಂ ತತ್ ಸತ್, ಈ ಮೂರು ಪದಗಳು ಪರಬ್ರಹ್ಮನ, ಅಂದ್ರೆ ಸುಪ್ರೀಂ ರಿಯಾಲಿಟಿಯ ಇಂಡಿಕೇಟರ್ಸ್ ಅಂತಾರೆ. ಗೀತೆಯ ಪ್ರಕಾರ ವೇದಕಾಲದಿಂದಲೂ ಯಜ್ಞ, ದಾನ, ತಪಸ್ಸು ಈ ಥರದ ಒಳ್ಳೆ ಕೆಲಸಗಳನ್ನು ಮಾಡುವಾಗ ಈ ಮೂರು ಪದಗಳನ್ನು ಬಳಸ್ತಿದ್ರು.
ಹ್ಮ್
ಇವುಗಳನ್ನು ಹೇಳೋದ್ರಿಂದ ಅಥವಾ ಮನಸ್ಸಲ್ಲಿ ನೆನೆಯೋದ್ರಿಂದ ನಾವು ಮಾಡೋ ಆಕ್ಷನ್ಸ್ನಲ್ಲಿರೋ ದೋಷಗಳು ಹೋಗಿ ಅವು ಪ್ಯೂರಿಫೈ ಆಗಿ ಡಿವೈನಿಟಿಗೆ ಕನೆಕ್ಟ್ ಆಗುತ್ತೆ.
ಹೇಗೆ?
ಈಗ ಓಂ, ಇದು ಪರಬ್ರಹ್ಮನ ಮೂಲ ಸೌಂಡ್ ಸಿಂಬಲ್. ಶುಭ ಕಾರ್ಯದ ಆರಂಭದಲ್ಲಿ ಹೇಳ್ತಾರೆ. ತತ್ ಅಂದ್ರೆ ಅದು, ಅಂದ್ರೆ ಎಲ್ಲವೂ ಆ ಪರಬ್ರಹ್ಮನೇ, ನಾನು ಮಾಡ್ತಿಲ್ಲ ಅನ್ನೋ ಭಾವನೆ. ಇದು ಫಲದ ಆಸೆ ಇಲ್ಲದೆ ಕೆಲಸ ಮಾಡೋದನ್ನು ಸೂಚಿಸುತ್ತೆ. ಸತ್ ಅಂದ್ರೆ ಸತ್ಯ, ಶಾಶ್ವತ, ಒಳ್ಳೆಯದು. ಇದು ಟ್ರೂತ್, ಗುಡ್ನೆಸ್, ಶುಭ ಕಾರ್ಯಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ.
ಓಕೆ.
ಯಜ್ಞ, ದಾನ, ತಪಸ್ಸಲ್ಲಿ ಸ್ಟೆಡಿಯಾಗಿ ನಿಲ್ಲೋದನ್ನು ಇದು ಹೇಳುತ್ತೆ.
ಅಂದ್ರೆ ಈ ಪದಗಳನ್ನ ಯೂಸ್ ಮಾಡೋದ್ರಿಂದ ನಾನು ಮಾಡ್ತಿದ್ದೀನಿ ಅನ್ನೋ ಈಗೋ ಸ್ವಲ್ಪ ಕಮ್ಮಿಯಾಗಿ ಈ ಕೆಲ್ಸವೊಂದು ಹೈಯರ್ ಪವರಿಂದ, ಒಳ್ಳೆ ಇಂಟೆನ್ಷನ್ನಿಂದ ನಡೀತಿದೆ ಅನ್ನೋ ಫೀಲಿಂಗ್ ಬರುತ್ತಾ?
ಹೌದು, ಅದೇ ಮೇನ್ ಪರ್ಪಸ್. ಇದು ನಮ್ಮ ಈಗೋ ಕಡಿಮೆ ಮಾಡಿ ನಮ್ಮ ಆಕ್ಷನ್ಸ್ನ ಪರ್ಸನಲ್ ಗೇನ್ ಲೆವೆಲಿಂದ ಮೇಲೆತ್ತಿ ಒಂದು ಹೈಯರ್ ಪರ್ಪಸ್ ಜೊತೆ ಕನೆಕ್ಟ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಮ್
ಫಾರ್ ಎಕ್ಸಾಂಪಲ್, ಒಂದು ಇಂಪಾರ್ಟೆಂಟ್ ಕೆಲಸ ಅಥವಾ ಸೋಷಿಯಲ್ ಸರ್ವಿಸ್ ಶುರು ಮಾಡೋ ಮೊದಲು ಓಂ ತತ್ಸತ್ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಈ ಕೆಲಸ ನಿಸ್ವಾರ್ಥವಾಗಿ ಪ್ಯೂರ್ ಮೈಂಡಿಂದ ಆಗ್ಲಿ ಅಂತ ಸಂಕಲ್ಪ ಮಾಡಿದ್ರೆ ಆ ಕೆಲಸಕ್ಕೆ ಒಂದು ಸ್ಪೆಷಲ್ ಎನರ್ಜಿ, ಪ್ಯೂರಿಟಿ ಬರುತ್ತೆ. ಸ್ಟ್ರೆಸ್ ಕಡಿಮೆ ಆಗುತ್ತೆ, ಮೈಂಡ್ ಕಾಮ್ ಆಗುತ್ತೆ.
ಇದು ತುಂಬಾ ಸಿಂಪಲ್ ಆದ್ರೂ ನಮ್ಮ ಡೈಲಿ ಕೆಲ್ಸ ಕಾರ್ಯಗಳಲ್ಲಿ, ಸಣ್ಣ ಪುಟ್ಟ ಡಿಸಿಷನ್ಗಳಲ್ಲೂ ಅಳವಡಿಸ್ಕೊಳ್ಳೋಕಾಗುವಂಥ ಯೂಸ್ಫುಲ್ ಟೆಕ್ನಿಕ್ ಅನಿಸ್ತಿದೆ.
ಖಂಡಿತ. ಇನ್ನು ಐದನೇದು ಮತ್ತು ಬಹುಶಃ ಈ ಅಧ್ಯಾಯದ ಮೋಸ್ಟ್ ಇಂಪಾರ್ಟೆಂಟ್ ಇನ್ಸೈಟ್: ನಮ್ಮ ನಂಬಿಕೆಯೇ ನಮ್ಮ ಆಯ್ಕೆಗಳನ್ನ ರೂಪಿಸುತ್ತೆ. ಆ ಆಯ್ಕೆಗಳೇ ನಮ್ಮ ಭವಿಷ್ಯದ ದಾರಿ.
ಇದು ಹೇಗೆ? ನಾವು ನಂಬಿದ್ದೆಲ್ಲ ನಿಜ ಆಗುತ್ತೆ ಅನ್ನೋ ತರಹನಾ?
Not exactly. Krishna ಇಲ್ಲಿ ಹೇಳ್ತಿರೋದು ನಮ್ಮ ಡೀಪ್ ಶ್ರದ್ಧೆ, ಅಂದ್ರೆ ನಾವು ಲೈಫ್ನಲ್ಲಿ ಯಾವುದಕ್ಕೆ ಹೈಯೆಸ್ಟ್ ವ್ಯಾಲ್ಯೂ ಕೊಡ್ತೀವೋ, ಯಾವುದು ಟ್ರೂ ಅಂತ ನಂಬ್ತೀವೋ, ಅದು ನಮ್ಮ ಥಾಟ್ಸ್ನ ಡೈರೆಕ್ಟ್ ಮಾಡುತ್ತೆ.
ಓಕೆ.
ಥಾಟ್ಸ್ ನಮ್ಮ ಡೈಲಿ ಚಾಯ್ಸಸ್ ಮತ್ತು ಆಕ್ಷನ್ಸ್ನ ರೂಪಿಸುತ್ತವೆ. ಲಾಂಗ್ ರನ್ನಲ್ಲಿ ಈ ಚಾಯ್ಸಸ್ ಮತ್ತೆ ಆಕ್ಷನ್ಸ್ನ ಸೀರೀಸ್ ಇದೆಯಲ್ಲ, ಅದೇ ನಮ್ಮ ಲೈಫ್ನ ಡೈರೆಕ್ಷನ್, ಅಂದ್ರೆ ನಮ್ಮ ವಿಧಿ ಅಥವಾ ಡೆಸ್ಟಿನಿಯನ್ನ ನಿರ್ಧರಿಸುತ್ತೆ. ಒಬ್ಬ ವ್ಯಕ್ತಿಗೆ ಜ್ಞಾನ, ಸೇವೆ, ಸ್ಪಿರಿಚುವಲ್ ಗ್ರೋತ್ನಲ್ಲಿ ಸ್ಟ್ರಾಂಗ್ ಶ್ರದ್ಧೆ ಇದೆ ಅಂದ್ಕೊಳ್ಳಿ.
ಅವನ ನ್ಯಾಚುರಲ್ ಇನ್ಕ್ಲಿನೇಷನ್ ಒಳ್ಳೆ ಬುಕ್ಸ್ ಓದೋದು, ಸತ್ಸಂಗಕ್ಕೆ ಹೋಗೋದು, ಬೇರೆಯವರಿಗೆ ಹೆಲ್ಪ್ ಮಾಡೋದು, ಇವುಗಳ ಕಡೆ ಇರುತ್ತೆ. ಅವನ ಆಕ್ಷನ್ಸ್ ಅವನನ್ನ ಕಂಟಿನ್ಯೂಸ್ ಆಗಿ ಸೆಲ್ಫ್ ಪ್ಯೂರಿಫಿಕೇಶನ್ ಕಡೆ, ಮೆಂಟಲ್ ಪೀಸ್ ಕಡೆ ಕರ್ಕೊಂಡೋಗುತ್ತೆ. ಇದು ಅವನ ಫ್ಯೂಚರ್ನ ಆ ದಾರಿಯಲ್ಲಿ ಶೇಪ್ ಮಾಡುತ್ತೆ.
ಅದೇ ಇನ್ನೊಬ್ಬ ವ್ಯಕ್ತಿಯ ಶ್ರದ್ಧೆ ಬರೀ ದುಡ್ಡು, ಪವರ್, ಸೆನ್ಸ್ ಪ್ಲೆಷರ್ಸ್ ಮೇಲೆ ಇದ್ರೆ?
ಆಗ ಅವನ ಆಲೋಚನೆ, ಮಾತು, ಕೆಲ್ಸ ಎಲ್ಲವೂ ಅದನ್ನೇ ಪಡೆಯೋ ಸುತ್ತ ಇರುತ್ತೆ. ಅದಕ್ಕೋಸ್ಕರ ಅವನು ಸರಿ ತಪ್ಪು ಜಾಸ್ತಿ ಯೋಚಿಸದೇ ಇರ್ಬೋದು. ಇದು ಅವನನ್ನ ಡಿಸೈರ್, ಡಿಸಪಾಯಿಂಟ್ಮೆಂಟ್, ಕಾಂಪಿಟಿಷನ್, ಸ್ಟ್ರೆಸ್ ಈ ಸೈಕಲ್ನಲ್ಲಿ ಸಿಲ್ಕಿಸ್ಬೋದು.
ಹ್ಮ್ ಅರ್ಥ ಆಯ್ತು.
ಅಂದ್ರೆ ನಮ್ಮ ಬೇಸಿಕ್ ಶ್ರದ್ಧೆ ಎಲ್ಲಿ ಫಿಕ್ಸ್ ಆಗಿದೆಯೋ ನಮ್ಮ ಲೈಫ್ ಬೋಟ್ ಅದೇ ಡೈರೆಕ್ಷನ್ನಲ್ಲಿ ಹೋಗುತ್ತೆ. ಅದಕ್ಕೆ ನಮ್ಮ ಶ್ರದ್ಧೆ ಯಾವುದ್ರಲ್ಲಿದೆ ಅಂತ ಚೆಕ್ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್.
ಇದು ನಿಜಕ್ಕೂ ಸೀರಿಯಸ್ ಆಗಿ ಥಿಂಕ್ ಮಾಡಬೇಕಾದ ವಿಷಯ. ನಮ್ಗೆ ಗೊತ್ತಿಲ್ಲದೆ ನಮ್ಮ ಸಣ್ಣ ಸಣ್ಣ ನಂಬಿಕೆಗಳು, ಡೈಲಿ ಡಿಸಿಷನ್ಸ್ ನಮ್ಮ ಫ್ಯೂಚರ್ ಪಿಕ್ಚರ್ನ ಹೇಗೆ ಬರೀತಿವೆ ಅಂತ ಅಲರ್ಟ್ ಆಗಿರ್ಬೇಕು.
ಈ ಎಲ್ಲ ಇನ್ಸೈಟ್ಸ್ ತಿಳಿದ ಮೇಲೆ ಈಗ ಮೇನ್ ಕ್ವಶನ್, ಇದನ್ನೆಲ್ಲ ನಮ್ಮ ಡೇ ಟು ಡೇ ಲೈಫ್ನಲ್ಲಿ ಪ್ರ್ಯಾಕ್ಟಿಕಲ್ ಆಗಿ ತರೋದು ಹೇಗೆ?
ಹೌದು, ಅದೇ ಅಲ್ವಾ ಅತಿ ಮುಖ್ಯ. ಫಸ್ಟ್ ಸ್ಟೆಪ್, ನಮ್ಮ ಶ್ರದ್ಧೆಯನ್ನ ನಾವೇ ಆನೆಸ್ಟ್ ಆಗಿ ಪರೀಕ್ಷೆ ಮಾಡ್ಕೊಳ್ಳೋದು. Examine our faith.
ಹ್ಮ್
ನಾನು ರಿಯಲಿ ಯಾವುದಕ್ಕೆ ವ್ಯಾಲ್ಯೂ ಕೊಡ್ತೀನಿ? ನನ್ನ ಲೈಫ್ ಗೋಲ್ ಏನು? ಹಣ, ಹೆಸರು, ಸುಖಭೋಗನ ಅಥವಾ ಶಾಂತಿ, ಜ್ಞಾನ, ಸೇವೆನಾ? ಈ ಸೆಲ್ಫ್ ರಿಫ್ಲೆಕ್ಷನ್ ಬೇಕು.
ಎರಡನೇದು ಸಾತ್ವಿಕ ಆಹಾರ ಮತ್ತೆ ಹ್ಯಾಬಿಟ್ಸ್ನ ಕಾನ್ಷಿಯಸ್ ಆಗಿ ಚೂಸ್ ಮಾಡೋದು. Choose sattvic food and habits. Mind peaceful ಆಗಿ ಕ್ಲಿಯರ್ ಆಗಿರ್ಬೇಕಂದ್ರೆ ಫ್ರೆಶ್, ನರಿಶಿಂಗ್, ಮಾಡ್ರೇಟ್ ಫುಡ್ ತಿನ್ನೋದು. Regular healthy life style follow ಮಾಡೋದು.
ಹ್ಮ್
ರಾಜಸಿಕ, ತಾಮಸಿಕ ಸ್ಟಿಮ್ಯುಲೇಷನ್ಸ್ನ ಆದಷ್ಟು ಕಡಿಮೆ ಮಾಡೋದು.
ಮೂರನೇದು, ನಾವು ಕೊಡೋ ದಾನ, ಮಾಡೋ ಸೇವೆಗಳನ್ನ ಪ್ಯೂರಿಫೈ ಮಾಡ್ಕೊಳ್ಳೋದು. Purify acts of giving. ಏನಾದ್ರೂ ಹೆಲ್ಪ್ ಮಾಡುವಾಗ ನನ್ನ ಇಂಟೆನ್ಷನ್ ಸೆಲ್ಫ್ಲೆಸ್ಸಾ ಅಥವಾ ಹೆಸರಿಗಾಗಿಯಾ ಅಂತ ನಮ್ಮನ್ನ ನಾವೇ ಕೇಳ್ಕೊಳ್ಳೋದು.
ಹೌದು, ಗೌರವದಿಂದ, ಡ್ಯೂಟಿ ಕಾನ್ಷಿಯಸ್ನೆಸ್ಸಿಂದ ಕೊಡೋದನ್ನ ಪ್ರಾಕ್ಟೀಸ್ ಮಾಡೋದು.
ನಾಲ್ಕನೇದಾಗಿ, ಓಂ ತತ್ಸತ್ ಪ್ರಿನ್ಸಿಪಲ್ನ ನಮ್ಮ ಕೆಲಸಗಳಲ್ಲಿ ತರೋದು. Use Om Tat Sat consciously.
ಹ್ಮ್
ಯಾವುದೇ ಕೆಲಸ ಶುರು ಮಾಡುವಾಗ ಅದನ್ನ ಬರೀ ನಮ್ಮ ಸ್ವಂತ ಶಕ್ತಿ ಅಥವಾ ಈಗೋಯಿಂದ ಮಾಡ್ತಾ ಇಲ್ಲ, ಬದಲಿಗೆ ಒಂದು ಹೈಯರ್ ಪವರ್ ಅಥವಾ ಪರ್ಪಸ್ ಜೊತೆ ಕನೆಕ್ಟ್ ಮಾಡಿ ಮಾಡ್ತಿದ್ದೀವಿ ಅನ್ನೋ ಭಾವನೆ ತರೋದು.
ಮತ್ತು ಕೊನೆಯದಾಗಿ, ನಮ್ಮ ಶ್ರದ್ಧೆಯನ್ನ ಹೈಯರ್ ಎಟರ್ನಲ್ ವ್ಯಾಲ್ಯೂಸ್ ಮೇಲೆ ಆಂಕರ್ ಮಾಡೋಕೆ ಟ್ರೈ ಮಾಡೋದು. Anchor in higher belief.
Hmm
Temporary ಲೌಕಿಕ ಆಸೆಗಳ ಮೇಲಿನ ಅತಿಯಾದ ನಂಬಿಕೆಯಿಂದ ನಮ್ಮ ಫೋಕಸ್ನ gradually spiritual growth, inner peace, truth ಕಡೆ ಶಿಫ್ಟ್ ಮಾಡೋದು.
ನಮ್ಮ ಶ್ರದ್ಧೆಯನ್ನ ಕಂಟಿನ್ಯೂಸ್ ಆಗಿ ರಿಫೈನ್ ಮಾಡ್ತಾ ಹೋಗೋದು.
ಹೌದು, ಇದು ಒಂದೇ ದಿನದಲ್ಲಿ ಆಗೋ ಕೆಲ್ಸ ಅಲ್ಲ ಬಿಡಿ. ನಿರಂತರ ಪ್ರಾಕ್ಟೀಸ್, ಸೆಲ್ಫ್ ಎಕ್ಸಾಮಿನೇಷನ್ ಬೇಕು. ಆದ್ರೆ ಪ್ರತಿ ಸಣ್ಣ ಸ್ಟೆಪ್ ಕೂಡ ಇಂಪಾರ್ಟೆಂಟ್.
ಹೌದು.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ತಮ್ಗೆ ತಾವೇ ಯೋಚನೆ ಮಾಡೋಕೆ ಕೆಲವು ಪ್ರಶ್ನೆಗಳನ್ನ ಇಡೋಣ್ವಾ? ಇದು ಅವರಿಗೆ ಹೆಲ್ಪ್ ಆಗಬಹುದು ಅನ್ಸುತ್ತೆ. ಹಾಗಾದ್ರೆ ಕೇಳುಗರು ಈ ಪ್ರಶ್ನೆಗಳ ಬಗ್ಗೆ ಸ್ವಲ್ಪ ಯೋಚಿಸಬಹುದು. ಒಂದು, ನನ್ನ ನ್ಯಾಚುರಲ್ ಬಿಲೀಫ್ ಅಥವಾ ಇನ್ಕ್ಲಿನೇಷನ್ ಹೆಚ್ಚಾಗಿ ಯಾವುದರ ಕಡೆ ಇದೆ? ಜ್ಞಾನ, ಶಾಂತಿ, ಒಳ್ಳೆತನ, ಸತ್ವ, ಅಥವಾ ಆಂಬಿಷನ್, ಆಕ್ಟಿವಿಟಿ, ರಿಸಲ್ಟ್, ರಜಸ್ಸು, ಅಥವಾ ಲೇಸಿನೆಸ್, ಕನ್ಫ್ಯೂಷನ್, ಇಗ್ನೋರೆನ್ಸ್, ತಮಸ್ಸು.
ಎರಡು, ನಾನು ಡೈಲಿ ತಿನ್ನೋ ಆಹಾರ ಮತ್ತೆ ನನ್ನ ಲೈಫ್ ಸ್ಟೈಲ್ ನನ್ನ ಮೈಂಡನ್ನ ಜನರಲಿ ಹೇಗೆ ಇನ್ಫ್ಲೂಯೆನ್ಸ್ ಮಾಡ್ತಿದೆ? ಅದನ್ನು ನನ್ನ ಅಪ್ಲಿಫ್ಟ್ ಮಾಡ್ತಿದ್ಯಾ, ಚಂಚಲ ಮಾಡ್ತಿದ್ಯಾ ಅಥವಾ ಡಲ್ ಮಾಡ್ತಿದ್ಯಾ?
ಮೂರು, ನಾನು ಬೇರೆಯವರಿಗೆ ಹೆಲ್ಪ್ ಮಾಡೋವಾಗ ಅಥವಾ ದಾನ ಮಾಡೋವಾಗ ನನ್ನ ಮನಸ್ಸಲ್ಲಿ ಯಾವ ಫೀಲಿಂಗ್ ಡಾಮಿನೆಂಟ್ ಆಗಿರುತ್ತೆ? ನಿಸ್ವಾರ್ಥ ಸೇವೆಯ ಸ್ಯಾಟಿಸ್ಫ್ಯಾಕ್ಷನ್, ಬೇರೆಯವರಿಂದ ರೆಕಗ್ನಿಷನ್ ಸಿಗುತ್ತೆ ಅನ್ನೋ ಪ್ರೈಡ್, ಅಥವಾ ಏನೋ ಒಂದು ಡ್ಯೂಟಿ ಮುಗ್ಸಿದ್ವಿ ಅನ್ನೋ ಕೇರ್ಲೆಸ್ನೆಸ್.
ನಾಲ್ಕು, ನನ್ನ ಡೇ ಟು ಡೇ ಕೆಲಸಗಳನ್ನ ನಾನು ಹೆಚ್ಚಾಗಿ ಹೇಗ್ ಮಾಡ್ತೀನಿ? ಬರೀ ಪರ್ಸನಲ್ ಗೋಲ್ಸ್ ಅಚೀವ್ ಮಾಡಕ್ಕೆ ಸ್ಟ್ರೆಸ್ಸಿಂದ, ಅಥವಾ ನನ್ನ ಕೆಲಸವನ್ನ ಒಂದು ಲಾರ್ಜರ್ ಪರ್ಪಸ್ನ ಭಾಗವಾಗಿ ನೋಡಿ ಕಾನ್ಷಿಯಸ್ ಆಗಿ ಪೀಸ್ಫುಲ್ ಆಗಿ ಮಾಡ್ತೀನಾ?
ಐದು, ಇವತ್ತಿಂದ ನನ್ನ ಶ್ರದ್ಧೆಯನ್ನ ಸ್ವಲ್ಪವಾದರೂ ಸತ್ವದ ಕಡೆ ತಿರುಗಿಸೋಕೆ ನಾನು ಯಾವ ಒಂದು ಸಣ್ಣ ಚೇಂಜ್ ಮಾಡಬಹುದು? ಫುಡ್ಡಲ್ಲಿ, ಥಿಂಕಿಂಗಲ್ಲಿ ಅಥವಾ ನನ್ನ ಡೈಲಿ ಆಕ್ಷನ್ಸಲ್ಲಿ?
ಈ ಕ್ವೆಶ್ಚನ್ಸ್ಗೆ ಆನೆಸ್ಟ್ ಆನ್ಸರ್ಸ್ ಹುಡುಕೋ ಪ್ರಯತ್ನವೇ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋ ಫಸ್ಟ್ ಸ್ಟೆಪ್. ನಮ್ಮ ಶ್ರದ್ಧೆ ಎಲ್ಲಿದೆ ಅಂತ ತಿಳಿದು ಅದನ್ನ ಗ್ರ್ಯಾಜುಯಲಿ ಇಂಪ್ರೂವ್ ಮಾಡ್ಕೊಳ್ಳೋದೇ ಈ ಅಧ್ಯಾಯದ ಪ್ರ್ಯಾಕ್ಟಿಕಲ್ ಸಾರ.
ನಿಜಕ್ಕೂ ತುಂಬಾನೇ ಒಳ್ಳೆ ಚರ್ಚೆ ಆಯ್ತು. ಶ್ರದ್ಧೆ ಎನ್ನುವ ಒಂದು ಸಿಂಪಲ್ ಪದದ ಹಿಂದೆ ಇಷ್ಟೊಂದು ಡೆಪ್ತ್, ನಮ್ಮ ಲೈಫ್ ಮೇಲೆ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಇದೆ ಅನ್ನೋದು ಕ್ಲಿಯರ್ ಆಯ್ತು.
ಹೌದು, ಗೀತೆಯ ಪ್ರತಿಯೊಂದು ಅಧ್ಯಾಯನೂ ನಮ್ಮ ಲೈಫಿಗೆ ಮಿರರ್ ಇದ್ದ ಹಾಗೆ. ಅದನ್ನ ಸರಿಯಾಗಿ ನೋಡಕ್ ಕಲಿತ್ರೆ ದಾರಿ ಅದೇ ತೋರಿಸುತ್ತೆ.
ಈ ಚರ್ಚೆ ಕೇಳಿದ್ಮೇಲೆ ಇವತ್ತು ನಮ್ಮ ಯಾವ ನಂಬಿಕೆ ನಮ್ಮ ನಾಳೆಯನ್ನ ನಮಗರಿವಿಲ್ಲದೆ ರೂಪಿಸುತ್ತದೆ ಅಂತ ಒಂದು ಕ್ಷಣ ಯೋಚಿಸಿ ನೋಡಿ. ನಮ್ಮ ಪ್ರ್ಯಾಕ್ಟಿಕಲ್ ಭಗವದ್ಗೀತೆ ಸರಣಿ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ಟೈಮ್ ನಾವು ಗೀತೆಯ ಫೈನಲ್ ಮತ್ತು ಬಹುಶಃ the most important chapter, ಹದಿನೆಂಟನೇ ಅಧ್ಯಾಯ, ಮೋಕ್ಷ ಸನ್ಯಾಸ ಯೋಗ, ಎಲ್ಲ ಟೀಚಿಂಗ್ಸ್ನ ಸಾರಾಂಶ, ಇದ್ರ ಬಗ್ಗೆ ಚರ್ಚೆ ಮಾಡೋಣ.
ಹೌದು, ಅದು ಗೀತೆಯ ಒಂದು ಕ್ಲೈಮ್ಯಾಕ್ಸ್ ಇದ್ದ ಹಾಗೆ. ಖಂಡಿತ ಕೇಳಿ.
ನಿಮ್ಗೆ ಈ ಚರ್ಚೆ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ SimpleSamvaada Kannada ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬಾ ಮುಖ್ಯ.
ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ನಮಸ್ಕಾರ.